Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಸಖತ್ ಟೇಸ್ಟಿ ಮತ್ತು ಹೆಲ್ದಿಯಾಗಿರೋ ಮೂಲಂಗಿ ಪರೋಟ ರೆಸಿಪಿನ ಪರ್ಫೆಕ್ಟಾಗಿ ತುಂಬಾ ಸುಲಭವಾಗಿ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಪರೋಟ ಮಾಡೋದಕ್ಕೆ ಬರಲ್ವೋ ಅಂಥವ್ರು ಈ ವಿಡಿಯೋನ ನೋಡಿದ್ರೆ ತುಂಬ ಸುಲಭವಾಗಿ ಪರೋಟ ಮಾಡೋದನ್ನು ಕಲಿತೀರಾ. ಮಕ್ಕಳು, ಮನೆ ಮಂದಿ ಎಲ್ಲ ತುಂಬ ಇಷ್ಟಪಡೋ ರೆಸಿಪಿ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಮಿಸ್ ಮಾಡದೆ ಇದೇ ಥರ ಟ್ರೈ ಮಾಡಿ ನೋಡಿ. ಮೊದಲಿಗೆ ಫ್ರೆಶ್ ಆಗಿರೋ 3 ಮೂಲಂಗಿನ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ತಗೊಳ್ಳಿ. ಮೂಲಂಗಿ ಆದಷ್ಟು ಬೆಂಡಾಗದೇ ಇರೋ ಫ್ರೆಶ್ ಆಗಿರಬೇಕು. ಒಂದು 2-3 ದಿನ ಇಟ್ಬಿಟ್ರೆ ಅದೊಂಥರ ಬೆಂಡ್ ಆದಂಗೆ ಆಗಿಬಿಡುತ್ತೆ. ಆ ಥರ ಆದಾಗ ಮಾಡಿದ್ರೆ ರುಚಿ ಚೆನ್ನಾಗಿರೋದಿಲ್ಲ. ಆದಷ್ಟು ಫ್ರೆಶ್ ಆಗಿರೋ ಮೂಲಂಗಿನ ತಗೊಂಡು ಈ ಥರ ಮೇಲ್ಗಡೆ ಇರೋಂಥ ಸ್ಕಿನ್ನ ಪೀಲ್ ಮಾಡಿಕೊಂಡು ಒಂದು ಸಲ ಚೆನ್ನಾಗಿ ತೊಳೆದು ತಗೊಳ್ತೀನಿ. ಇದಾದ ನಂತರ ಒಂದು ಗ್ರೇಟರ್ನ ತಗೊಂಡು ಮೂಲಂಗಿನ ಈ ಥರ ಚೆನ್ನಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ತೆಳುವಾಗಿದೆ. ಈಗ ಇದನ್ನು ಹೀಗೇ ಪರೋಟ ಮಾಡಿದ್ರೆ ನೀರು ನೀರಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ, ಪರೋಟ ಮಾಡೋದಕ್ಕೇ ಬರೋದಿಲ್ಲ. ಹಾಗಾಗಿ ಅದರಲ್ಲಿರೋ ನೀರನ್ನೆಲ್ಲ ಚೆನ್ನಾಗಿ ಹಿಂಡಿ ಸಪ್ರೇಟ್ ಮಾಡಬೇಕು. ಈಗ ಈ ಉಳಿದಿರೋಂಥ ನೀರನ್ನು ವೇಸ್ಟ್ ಮಾಡಬೇಡಿ, ಇದರಲ್ಲಿ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಹಾಗಾಗಿ ಇದನ್ನು ಒಂದು ಮಿಕ್ಸಿಂಗ್ ಬೌಲಲ್ಲಿ ಸ್ಟ್ರೈನರ್ ಇಟ್ಕೊಂಡು ಫಿಲ್ಟ್ರ್ ಮಾಡಿಕೊಂಡು ಅದಕ್ಕೇ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ರುಚಿಗೆ ಒಂದು ಸ್ವಲ್ಪ ಉಪ್ಪು. ಇದೆಲ್ಲನೂ ಮೊದಲಿಗೆ ಆ ಮೂಲಂಗಿ ವಾಟರ್ ಇರುತ್ತಲ್ಲ ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ನೀರು ಬೇಕಾಗತ್ತಲ್ಲ, ಆವಾಗ ಬೇರೆ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಪರೋಟ ಚೆನ್ನಾಗಿ ಬರಬೇಕು ಅಂದರೆ ಗೋಧಿ ಹಿಟ್ಟು ಚೆನ್ನಾಗಿರಬೇಕು. ಆದಷ್ಟು ಒಳ್ಳೆ ಕ್ವಾಲಿಟಿ ಗೋಧಿ ಹಿಟ್ಟನ್ನು ತಗೊಳ್ಳಿ. ಗೋಧಿನ ತಂದು ಮನೆಯಲ್ಲೇ ಹಿಟ್ಟು ಮಾಡಿಸಿದ್ರೆ ತುಂಬ ಒಳ್ಳೆಯದು. ಈಗ ಇದೊಂದು 10 ನಿಮಿಷ ನೆನಿಬೇಕು. ಅಷ್ಟರಲ್ಲಿ ಒಂದು ಸಿಂಪಲಾಗಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು 5-6 ಎಸಳು ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿನ ತಗೊಂಡಿದ್ದೀನಿ, ಒಂದೇ ಒಂದು ಹಸಿರು ಮೆಣಸು, ಅರ್ಧ ಚಮಚ ಜೀರಿಗೆ, ಇದೆಲ್ಲನೂ ಸೇರಿಸಿ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟನ್ನು ತುರಿದಿಟ್ಕೊಂಡಿದ್ವಲ್ಲ ಮೂಲಂಗಿ, ಅದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಡ್ಡಿ ಆಗೋಷ್ಟು ಕರಿಬೇವು, ಧಾರಾಳವಾಗಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬೇಕು. ನಿಮ್ಗಿಷ್ಟ ಇದ್ದರೆ ಮೂಲಂಗಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನದ ಪುಡಿ, 3/4 ಚಮಚ ಆಗುವಷ್ಟು ರೋಸ್ಟೆಡ್ ಧನಿಯಾ ಪುಡಿ, ಅರ್ಧ ಚಮಚ ಡ್ರೈ ಮ್ಯಾಂಗೋ ಪೌಡರು, ಅರ್ಧ ಚಮಚ ಅಚ್ಕಾರದ ಪುಡಿ, ತುಂಬ ಇಂಪಾರ್ಟೆಂಟಾಗಿ ಸೋಂಪು. ಸೋಂಪು ಹಾಕೋದ್ರಿಂದ ರುಚಿ ಸಖತ್ತಾಗಿರುತ್ತೆ, ಫ್ಲೇವರ್ಫುಲ್ ಆಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಆ ಗ್ರೀನ್ ಚಿಲ್ಲಿ ಪೇಸ್ಟನ್ನು ಮಾಡಿ ಹಾಕೊಂಡಲ್ಲ, ಅದು ಕೂಡ ಸಖತ್ತಾಗಿರುತ್ತೆ, ಅದನ್ನು ಮಿಸ್ ಮಾಡಬೇಡಿ. ಈಗ ಇದೆಲ್ಲನೂ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಸ್ಟಫಿಂಗ್ ರೆಡಿ ಆಯಿತು.
ಇದಾದ ನಂತರ ಹಿಟ್ಟನ್ನು ಕಲಸಿ ನೆನೆಯೋದಕ್ಕೆ ಬಿಟ್ಟಿದ್ವಿ ಅಲ್ವಾ, ಅದು ಕೂಡ ಚೆನ್ನಾಗಿ ನೆಂದಿದೆ. ಅದರಲ್ಲಿ ಒಂದು ಮೀಡಿಯಮ್ ಸೈಜ್ ಉರುಳಿನ ಮಾಡಿಕೊಂಡು ಹಿಟ್ಟಚ್ಚಿ ತೆಳುವಾಗಿ ಲಟ್ಟಿಸ್ಬೇಕು. ತುಂಬ ತೆಳುವಾಗಿ ಲಟ್ಟಿಸಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಲಟ್ಸೋದಕ್ಕೂ ಕೂಡ ಗೋಧಿ ಹಿಟ್ಟನ್ನೇ ಬಳಸಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ತೆಳುವಾಗಿರೋ ಚಪಾತಿನ ಲಟ್ಸಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ತೆಳ್ಳಗೆ ಲಟ್ಸಿದ್ದೀನಿ ಅಂತ. ಈಗ ಇದ್ರ ಮೇಲ್ಗಡೆ ಸ್ಕ್ವೇರ್ ಶೇಪಲ್ಲಿ ಸ್ಟಫಿಂಗ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹರಡ್ಕೊಂಡು ನಿಧಾನಕ್ಕೆ ಸುತ್ತ ನಾವು ಮಡ್ಚ್ಕೊಂಡು ಬರಬೇಕು. ತೆಳುವಾಗಿ ಚಪಾತಿನ ಲಟ್ಸಿದ್ರೆ ಅದು ಸ್ವಲ್ಪನೂ ದಪ್ಪ ಅಂತ ಅನಿಸೋದಿಲ್ಲ. ಮಡಚಿದಾಗ ಎಕ್ಸ್ಟ್ರಾ ಇದೆ ಅಂತ ಅನಿಸಿದ್ರೆ ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಒಳಗಡೆಗೆ ಈ ಥರ ನೀಟಾಗಿ ಸ್ಕ್ವೇರ್ ಬರೋ ಥರ ಮಡಚ್ಕೊಂಡು ಮೇಲ್ಗಡೆ ಸ್ವಲ್ಪ ಗೋಧಿ ಹಿಟ್ಟನ್ನು ಡಸ್ಟ್ ಮಾಡಿ ಒಂಚೂರು ಲಟ್ಟಿಸ್ಕೋಬೇಕು, ಒಂದಕ್ಕೊಂದು ಅಂಟ್ಕೊಳ್ಳೋ ಥರ. ಅದೊಂಥರ ಒಳಗಡೆ ಪೊಳ್ಳಾದಂಗಾಗಿರುತ್ತೆ. ಲಟ್ಟಿಸ್ಕೊಂಡ್ರೆ ಟೈಟಾಗಿ ಕೂತ್ಕೊಳ್ಳುತ್ತೆ. ತುಂಬ ಭಾರ ಹಾಕಕ್ಕೆ ಹೋಗ್ಬೇಡಿ, ನಿಧಾನಕ್ಕೆ ಲಟ್ಟಿಸ್ಕೊಂಬಿಡಿ. ಇವಾಗ ನೋಡಿ, ಪರೋಟ ರೆಡಿ ಆಯಿತು. ಸ್ವಲ್ಪನೂ ಹರಿದಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಮುಂಚೆನೇ ತವಾನ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಬಿಸಿಯಾಗಿರೋ ತವಾ ಮೇಲೆ ಪರೋಟನ ಹಾಕಿ ಒಂದ್ಸಲ ತಿರುಗಿಸಿ ಹಾಕ್ಕೊಂಡು ಮೇಲ್ಗಡೆ ಬೇಕು ಅಂದರೆ ಎಣ್ಣೆ, ಬೆಣ್ಣೆ, ತುಪ್ಪ ಏನು ಬೇಕಾದರೂ ಹಾಕಿ ಬೇಯಿಸ್ಕೋಬೋದು. ನಾನಿಲ್ಲಿ ಎಣ್ಣೆನೇ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಕಡಿಮೆ ಉರಿನಲ್ಲಿ ಸ್ವಲ್ಪ ಗರ್ಗರಿ ಆಗೋವರೆಗೂ ಬೇಯಿಸ್ಕೊಂಡ್ರೆ ತಿನ್ನೋದಕ್ಕೆ ಮಜಾ ಅನಿಸುತ್ತೆ ಸಂಜೆ ಟೈಮಲ್ಲಿ. ಬೆಳಿಗ್ಗೆಗೆ ಮಾಡಿಕೊಂಡ್ರೆ ಸಾಫ್ಟಾಗಿ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಇದೇ ಥರ ಹಲವಾರು ಪರೋಟ ರೆಸಿಪಿಗಳನ್ನು ನಾನು ಆಲ್ರೆಡಿ ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಪರೋಟನೂ ಸಹ ಉಬ್ಬಿ ಬರುತ್ತೆ. ಈಗ ನೋಡಿ, ಒಂದು ಪರೋಟ ರೆಡಿ ಆಯಿತು. ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ, ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಕೊಂಡ್ರೆ ಕೆಚಪ್ ಜೊತೆಗೆ ತಿನ್ನೋದಕ್ಕೆ ಸಖತ್ ಟೇಸ್ಟಿ ಅನಿಸುತ್ತೆ. ಇದು ಮೂಲಂಗಿ ಪರೋಟ ಅಂತ ಸ್ವಲ್ಪನೂ ಗೊತ್ತೇ ಆಗೋದಿಲ್ಲ. ಈಗ ಒಂದು ಪರೋಟ ರೆಡಿ ಆಯಿತು. ಇದೇ ಥರ ಇನ್ನೊಂದು ಪರೋಟನೂ ಕೂಡ ನಾನು ಬೇಯಿಸಿ ತಗೊಳ್ತೀನಿ. ಎಷ್ಟೇ ಪರೋಟ ಮಾಡಿದ್ರೂ ಈ ಥರ ಪ್ರತಿಯೊಂದು ಸಹ ಉಬ್ಬಿ ಬರುತ್ತೆ. ಈ ಲಟ್ಸೋದಕ್ಕೆ ಸ್ವಲ್ಪ ಸಮಯ ಹಿಡಿಬೋದೇನೋ ಬಿಟ್ಟರೆ ಬಾಕಿ ಯಾವುದಕ್ಕೂ ಅಷ್ಟೇನು ಟೈಮ್ ಹಿಡಿಯೋದೇ ಇಲ್ಲ. ಎಲ್ಲ ಪರೋಟಾನೂ ಒಟ್ಟಿಗೆ ಲಟ್ಟಿಸಿ ಫಿಲ್ ಮಾಡಿ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿಟ್ಕೊಂಡು ನಿಧಾನಕ್ಕೆ ಒಂದೊಂದನ್ನೇ ಒಂದೊಂದನ್ನೇ ಕೂಡ ಬೇಯಿಸ್ಕೋಬೋದು. ಅದು ಕೂಡ ಚೆನ್ನಾಗಿ ಬರುತ್ತೆ. ನಾನು ಕೂಡ ಹಾಗೆ ಮಾಡಿಕೊಂಡೆ. ಇವಾಗ ನೋಡಿ, ಪರೋಟ ರೆಡಿ ಆಗಿದೆ. ಇದನ್ನು ಟೊಮ್ಯಾಟೊ ಕೆಚಪ್ ಜೊತೆಗೆ ತಿನ್ನೋದಕ್ಕೆ ತುಂಬ ಟೇಸ್ಟಿ ಅನಿಸುತ್ತೆ. ಕೆಚಪ್ ಬೇಡ ಅಂದರೆ ಮೊಸರು ಜೊತೆಗೂ ಕೂಡ ತಿನ್ಬೋದು. ನೋಡಿ ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಪರೋಟ ಅಂತ. I hope ಇವತ್ತಿನ ಈ ಪರೋಟ ರೆಸಿಪಿ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye friends, thank you.